ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಥೆಯ ಹೆಸರು ಭಾಗ್ಯವೋ ಶ್ರಮವೋ. ಲಕ್ಷೀನಗರ ಎಂಬ ಶಾಂತ ಗ್ರಾಮದಲ್ಲಿ ಒಂದೇ ರಾತ್ರಿ, ಒಂದೇ ಹುಣ್ಣಿಮೆಯಂದು ಇಬ್ಬರು ಗಂಡು ಮಕ್ಕಳು ಜನಿಸಿದರು. ಆ ಗ್ರಾಮದ ಹಿರಿಯ ಅಮ್ಮ ವಾಸುಕಿ ಎಂಬ ಬುದ್ಧಿವಂತ ಮಹಿಳೆ ಅವರ ನಕ್ಷತ್ರಗಳನ್ನು ನೋಡಿ ಘೋಷಿಸಿದರು. ಒಬ್ಬನು ತನ್ನ ಮಾರ್ಗವನ್ನು ತಾನೇ ಕೆತ್ತಿಕೊಳ್ಳುವನು, ಇನ್ನೊಬ್ಬನು ವಿಧಿ ಹಾಕಿದ ಹಾದಿಯಲ್ಲಿ ನಡೆಯುತ್ತಾರೆ. ಮೊದಲ ಹುಡುಗನ ಹೆಸರು ಅರ್ಜುನ್. ಈತನು ಒಬ್ಬ ಬಡ ಮೀನುಗಾರನಿಗೆ ಜನಿಸಿದನು. ಅವನು ತನ್ನ ತಂದೆ ನದಿಯ ಇಚ್ಛೆಗೆ ವಿರುದ್ಧವಾಗಿ ಹೋರಾಡುವುದನ್ನು ನೋಡುತ್ತಾ ಬೆಳೆಯುತ್ತಿದ್ದನು. ಕೆಲವೊಮ್ಮೆ ದೊಡ್ಡ ಮೀನಿನ ರಾಶಿಯೊಂದಿಗೆ ಮನೆಗೆ ಹಿಂದಿರುಗುತ್ತಾರೆ, ಕೆಲವೊಮ್ಮೆ ಒಂದು ಮೀನು ಸಿಗದೆ ಮನೆಗೆ ಬರುವುದನ್ನು ನೋಡಿದ್ದನು. ಅರ್ಜುನ್ ಅವಕಾಶದ ಕರುಣೆಗೆ ಒಳಗಾಗುವುದಿಲ್ಲ ಎಂದು ಅರಿತು ತನ್ನ ಜೀವನವನ್ನು ತಾನೇ ನಿರ್ಧರಿಸಿದನು. ಅವನು ಕಷ್ಟಪಟ್ಟು ಓದಿದನು, ಹಳ್ಳಿಯನ್ನು ತೊರೆದು ಅಪ್ಪ ಅಮ್ಮನ ಜೊತೆ ನಗರದಲ್ಲಿ ಸಮೃದ್ಧ ವ್ಯಾಪಾರವನ್ನು ನಿರ್ಮಿಸಿದನು. ಎರಡನೆಯ ಹುಡುಗ ಕಿರಣ್ ಒಬ್ಬ ಶ್ರೀಮಂತ ವ್ಯಾಪಾರಿಯ ಕುಟುಂಬದಲ್ಲಿ ಜನಿಸಿದನು. ಅವನ ಹೆತ್ತವರು ವಿಧಿಯನ್ನು ನಂಬಿದ್ದರು ಮತ್ತು ಎಲ್ಲಾ ವಿಷಯಗಳಲ್ಲಿ ಜ್ಯೋತಿಷಿಯ ಮಾರ್ಗದರ್ಶನವನ್ನು ಅನುಸರಿಸುತ್ತಿದ್ದರು. ಜ್ಯೋತಿಷಿಗಳು ಕಿರಣ್ ದೊಡ್ಡ ನಾಯಕನಾಗುತ್ತಾನೆ ಎಂದು ಹೇಳಿದರು. ಕಿರಣ್ ವಿಧಿಯನ್ನು ಸಂಪೂರ್ಣವಾಗಿ ನಂಬಿದನು. ಅವನು ತನ್ನ ಆಯ್ಕೆಗಳನ್ನು ಎಂದಿಗೂ ಸ್ವತಃ ತೆಗೆದುಕೊಳ್ಳುತ್ತಿರಲಿಲ್ಲ, ವಿಧಿಯು ತನ್ನ ಯಶಸ್ಸನ್ನು ರೂಪಿಸುತ್ತದೆ ಎಂದು ನಂಬಿದ್ದನು. ವರ್ಷಗಳು ಕಳೆದವು. ಒಂದು ಸಂಜೆ ಅರ್ಜುನ್ ಹಳ್ಳಿಗೆ ಹಿಂತಿರುಗಿದನು. ಅವನ ಕೈಗಳು ಕೆಲಸದಿಂದ ಪಳಗಿತ್ತು, ಅವನ ಮನಸ್ಸು ಕಲಿಕೆಯಿಂದ ಚುರುಕಾಗಿತ್ತು. ಆದರೆ ಕಿರಣ್ ವಿಧಿಯು ತನ್ನ ಭರವಸೆಯನ್ನು ಈಡೇರಿಸುತ್ತದೆ ಎಂದು ಇನ್ನೂ ಕಾಯುತ್ತಿದ್ದ. ಕಿರಣ್ ಕೆಟ್ಟ ವ್ಯವಹಾರಗಳು ಮತ್ತು ಅವಿವೇಕದ ನಿರ್ಧಾರಗಳಿಂದಾಗಿ ತನ್ನ ಸಂಪತ್ತನ್ನು ಕಳೆದುಕೊಂಡಿದ್ದನು. ಕೆಲವು ವರ್ಷಗಳ ನಂತರ ಅರ್ಜುನ್ ಮತ್ತು ಕಿರಣ್ ನದಿಯ ಬಳಿ ಭೇಟಿಯಾದರು. ಕಿರಣ್ ನಿಟ್ಟುಸಿರು ಬಿಡುತ್ತಾ, ಅರ್ಜುನ್, ನೀನು ಅದೃಷ್ಟವಂತ. ನಿನ್ನನ್ನು ನೋಡಿ ಖುಷಿ ಅನಿಸುತ್ತಿದೆ. ಅರ್ಜುನ್ ಮುಗುಳ್ನಕ್ಕು ಕಲ್ಲು ಎತ್ತಿಕೊಂಡ. ಅವನು ಅದನ್ನು ನದಿಗೆ ಎಸೆದನು. ಕಿರಣ್, ಈಗ ಹೇಳು, ಆ ಕಲ್ಲು ಎಲ್ಲಿಗೆ ಇಳಿಯಬೇಕೆಂದು ನಾನು ನಿರ್ಧರಿಸಿದ್ದೇನೆಯೇ ಅಥವಾ ನದಿಯೇ? ಕಿರಣ್ ಮೌನವಾಗಿದ್ದ. ಅರ್ಜುನ್ ಮಾತು ಮುಂದುವರಿಸಿದನು, ಭಾಗ್ಯವೇ ನದಿ. ಆದರೆ ಅದರಲ್ಲಿ ನಾವು ಈಜಬೇಕೋ, ನೌಕಾಯಾನ ಮಾಡಬೇಕೋ ಅಥವಾ ಮುಳುಗಬೇಕೋ ಎಂಬುದನ್ನು ನಾವು ಆರಿಸಿಕೊಳ್ಳುತ್ತೇವೆ. ಈ ಮಾತುಗಳನ್ನು ಕೇಳಿ ಕಿರಣ್ ಅದೃಷ್ಟವು ತನಗೆ ಅವಕಾಶಗಳನ್ನು ನೀಡಿದೆ ಎಂದು ಅರಿತುಕೊಂಡನು. ಆ ರಾತ್ರಿ ಮತ್ತೊಂದು ಹುಣ್ಣಿಮೆಯ ಅಡಿಯಲ್ಲಿ ಕಿರಣ್ ತನ್ನ ಮೊದಲ ನಿಜವಾದ ನಿರ್ಧಾರವನ್ನು ಮಾಡಿದನು. ಅಂದಿನಿಂದ ಕಿರಣ್ ಕಷ್ಟಪಟ್ಟು ದುಡಿಯಲು ಪ್ರಾರಂಭಿಸಿದನು. ಈ ಕಥೆಯ ನೀತಿ ಏನೆಂದರೆ, ವಿಧಿ ನಿಮ್ಮ ಮುಂದಿರುವ ದಾರಿ ತೋರಿಸಬಹುದು, ಆದರೆ ಅದನ್ನು ಎಲ್ಲಿ ಮತ್ತು ಹೇಗೆ ಸಾಗಬೇಕು ಎಂಬುದನ್ನು ನೀವು ನಿರ್ಧರಿಸಬೇಕು. ಅದೃಷ್ಟವು ಅವಕಾಶಗಳನ್ನು ನೀಡಬಹುದು, ಆದರೆ ಯಶಸ್ಸು ನಿಮ್ಮ ಪರಿಶ್ರಮ ಮತ್ತು ಸರಿಯಾದ ನಿರ್ಧಾರಗಳ ಮೇಲೆ ಅವಲಂಬಿತವಾಗಿದೆ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದೇ ರೀತಿಯ ವಿಡಿಯೋಗಳು ನಿಮಗೆ ಬೇಕಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.